Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನವರಾತ್ರಿಯ ನಾಲ್ಕನೇ ದಿನದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು kooshmanda devi ಅನ್ನೋ ಒಂದು ಹೆಸರಿನಿಂದ ಆ ದೇವ್ರನ್ನ ಪೂಜಿಸಲಾಗುತ್ತೆ. ಸೊ ಅದಕ್ಕೆ ಅಂತಲೇ ನಾನು ಬೆಳಗ್ಗೆನೇ ಎಲ್ಲ ಒಂದು ಸರಿ ಬೆಳಗ್ಗೆ ಪೂಜೆ ಎಲ್ಲನೂ ಕೂಡ ಬೆಳಗಿನ ಜಾವನೇ ಮುಗಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಹೊರಗಡೆನೂ ಅಷ್ಟೇ ಮನೇಲೂ ಅಷ್ಟೇ, ಮತ್ತು ಇಲ್ಲಿ ದೇವ್ರ ಮುಂದೆ ಹಾಕಿದ ರಂಗೋಲಿಗೂ ಅಷ್ಟೇ ಸ್ವಲ್ಪ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ದೇವ್ರಿಗೆ ಹೊಸ ಹೂಗಳನ್ನೆಲ್ಲ ಹಾಕಿ ಮತ್ತು ಅಲ್ಲಿ ಧಾನ್ಯಗಳಿತ್ತಲ್ಲ ಅದಕ್ಕೆಲ್ಲ ನೀರು ಚಿಮುಕಿಸಿದೆ. ಸೊ ಅದು ದಿನ ನೀರು ಹಾಕ್ತಾಯಿದ್ರೆ ಅದು ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಬರೀ ಬೆಳಗ್ಗೆ ಹೊತ್ತು ಮಾತ್ರ ಹಾಕೋದಷ್ಟೇ. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು ಬೆಳಗ್ಗೆನೆ. naivedya ಕ್ಕೆ ಅಂತ ಅಂದ್ಬಿಟ್ಟು ಬೇಗ ಮಾಡೋಣ ಅಂತ ಅಂದ್ಬಿಟ್ಟು ಸ್ನಾನ ಮಾಡ್ಕೊಬಂದೆ, naivedya ಮಾಡಬೇಕಲ್ವ, ಸೊ ಅದಕ್ಕೋಸ್ಕರನೇ. ಸೊ ನೋಡಿ, ನಿನ್ನೆ ಸಂಪಣ ಆರಿಸಿಟ್ಟಿದ್ದೆ, ಇದಕ್ಕೆ ಅದಕ್ಕೆ ಅಕ್ಕಿ ರುಬ್ಬಿಟ್ಟಿದ್ದೆ ದೋಸೆಗೆ ಅಂತ ಅಂದ್ಬಿಟ್ಟು. ಸೊ ಇದು malpua ಅಂತ ಅಂದ್ಬಿಟ್ಟು ನಾರ್ತ್ ಸೈಡ್ ಮಾಡ್ತಾರೆ ಸ್ವೀಟ್ಸು. ಸೊ ಅದನ್ನು ದೇವ್ರಿಗೆ naivedya ಇಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ಒಂದೇ ಸರಿ ತವ ಇಟ್ಬಿಡೋಣ, ಫಸ್ಟ್ ದೇವ್ರಿಗೆ naivedya ಎಲ್ಲ ಇಟ್ಟು ಪೂಜೆ ಎಲ್ಲ ಆದಮೇಲೆ ಆಮೇಲೆ ದೋಸೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟ್ ದೇವ್ರಿಗೆ naivedya ಇಟ್ಬಿಟ್ಟೆ. ಅದಾದಮೇಲೆ ನಾವು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಮಾಮೂಲಿ ದೋಸೆಗೆ ಚಟ್ನಿ ಮಾಡ್ಕೊಂಡಿದ್ವಿ ಅಷ್ಟೇ. ಸೊ ಇದೇನೇ malpua ಅಂತ ನೋಡಿ, ಗೋಧಿ ಹಿಟ್ಟಲ್ಲಿ ಮಾಡೋದು. ಗೋಧಿ ಹಿಟ್ಟಿಗೆ ಏನು ಬೆಲ್ಲನ ಚೆನ್ನಾಗಿ ಚೂರು ಮಾಡಿ ಹಾಕಿ ಕಲಿಸ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡೋದು. ಅದನ್ನು ಮಾಮೂಲಿ ದೋಸೆ ಥರ ಹಾಕೋದು. ಇದಕ್ಕೆ ಜಾಸ್ತಿ ಶಾಲೋ ಫ್ರೈ ಥರ ಮಾಡಬೇಕು, ಎಣ್ಣೆ ಅಂದರೆ ತುಪ್ಪ ಜಾಸ್ತಿ ಹಾಕ್ಬಿಟ್ಟು. ಬಟ್ ತುಪ್ಪ ಅವಾಯ್ಡ್ ಮಾಡೋರು ಮಾಡ್ಕೋಬೋದು. ಸೊ ಇದನ್ನೇ ನಾನು ಈ ದೇವ್ರಿಗೆ naivedya ಮಾಡಿದೆ, kooshmanda devi ಗೆ. ಸೊ ಈ ದೇವರು ತುಂಬಾ ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು. ಸೊ ನಮಗೇನು ಎನರ್ಜಿ ಬೇಕೋ ಆ ಥರ ಎನರ್ಜಿ ಇರ್ಬೋದು, ಎಂಥೂಸಿಯಾಸಮ್ ಕೊಡೋ ಅಂಥವಳು. ಸೊ ದೇವ್ರಿಗೆಲ್ಲ ಪೂಜೆ ಎಲ್ಲ ಆಯಿತು. ಸೊ ಬೆಳಗ್ಗೆ ಆ್ಯಸ್ ಯೂಶ್ವಲ್ ದುರ್ಗಾ ಅಷ್ಟೋತ್ತರ ಹೇಳ್ತೀನಿ ದಿನ ಬೆಳಗ್ಗೆ ಹೊತ್ತು. ದುರ್ಗಾ ಅಷ್ಟೋತ್ತರ ಹೇಳ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಆಗಿ naivedya ಪ್ರಸಾದ ಎಲ್ಲ ಆದಮೇಲೆ ಸೊ ಈವ್ನಿಂಗ್ ತನಕನೂ ಕೂಡ ಪಾಪನೂ ಕೂಡ ಇದ್ದಿದ್ಲು, ಅವಳಿಗೂ ಅವಳ ಜೊತೆಗೇ ಟೈಮ್ ಸ್ಪೆಂಡ್ ಆಯಿತು ಅಂತ ಹೇಳ್ಬೋದು. ಅದಾದಮೇಲೆ ಯಾಕೆಂದರೆ ಅವತ್ತು ಸಂಡೇ ಇದ್ದಿದ್ದರಿಂದ ಇನ್ನೇನು ನಾವು ಹೊರಗಡೆ ಹೋಗೋ ಅಷ್ಟಿರಲಿಲ್ಲ. ಸೊ ಅದಾದಮೇಲೆ ಈವ್ನಿಂಗು ಈಚೆ ಕಡೆ ತುಳಸಿ ಕಟ್ಟೆ ಹತ್ರ ಎಲ್ಲ ದೀಪ ಹಚ್ಬಿಟ್ಟು ತುಳಸಿ ಕಟ್ಟೆ ಹತ್ರನೂ ಕೂಡ naivedya ಮಾಡ್ತೀನಿ ಯಾವಾಗಲೂ. ಏಕೆಂದರೆ ಮೇನ್ ದೇವರು, ದೇವ್ರ ಮನೆ ಮತ್ತು ತುಳಸಿ ಕಟ್ಟೆ ಮೂರು ಕಡೆ ನೈವೇದ್ಯಕ್ಕೆ ಇಡ್ತೀನಿ. ಸೊ ಅದಾದಮೇಲೆ ಮನೆ ದೇವ್ರಿಗೂ ಕೂಡ ದೀಪ ಹಚ್ಬಿಟ್ಟು ಚಾಮುಂಡೇಶ್ವರಿ ಫೋಟೋ ನಾನು ದೇವ್ರ ಮನೆ ಮೇಲೇ ಹಾಕಿದ್ದೀನಿ. ಸೊ ಆ ದೇವ್ರಿಗೂ ಕೂಡ ಎಲ್ಲ ಪೂಜೆ ಮಾಡಿ ನಾನು ಈವ್ನಿಂಗು ಇನ್ನೊಂದು ಸರಿ ಮಹಾಮಂಗಳಾರತಿ ಥರ ಮಾಡಿಬಿಟ್ಟು ಆವತ್ತು ಆ ದೇವ್ರಿಗೆ ಏನು ಮಂತ್ರ ಇರುತ್ತೆ ಅಥವಾ ಆ ದೇವ್ರಿಗೆ ಏನು ಸ್ಪೆಷಲ್ ಒಂದು ಪೂಜೆ ಇರುತ್ತೆ, ಸೊ ಆ ಥರ ಮಾಡಿದೆ. ಆ್ಯಸ್ ಯೂಶ್ವಲ್ ಅವತ್ತು ಈವ್ನಿಂಗ್ ಎಲ್ಲ ಪೂಜೆ. ಅವತ್ತು ಬ್ಲೂ ಕಲರ್ ಇದ್ದಿದ್ದರಿಂದ ನನಗೆ ರಾಯಲ್ ಬ್ಲೂ ಏನು ಇರಲಿಲ್ಲ, ಅದು ಹುಡುಕ್ತಾ ಕೂತ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ. ಸೊ ಮಾಮೂಲಿ ಬ್ಲೂನೇ ಹಾಕ್ಕೊಂಡೆ. ರಾಯಲ್ ಬ್ಲೂ ಅಂದರೆ ನೋಡಿ ಆ ಬಾರ್ಡ್ರ್ ಇದೆಯಲ್ಲ ದೇವ್ರ ಸೀರೆ ಬಾರ್ಡ್ರು, ಆ ಥರದ್ದು. ಸೊ ನಾನು ನಾರ್ಮಲ್ ಬ್ಲೂ ಒಂದಿತ್ತು, ಅದನ್ನೇ ಅದೇ ಸಿಂಪಲ್ ಸ್ಯಾರಿ ಸಾಕು ಅಂತಂದ್ಬಿಟ್ಟು ಅದನ್ನೇ ಹಾಕ್ಕೊಂಡು ದೇವ್ರ ಪೂಜೆ ಮಾಡಿ ಮತ್ತು ಧೂಪ ಎಲ್ಲ ಹಾಕಿ ಹೊರಗಡೆನೂ ಅಷ್ಟೇ ಧೂಪ ಹಾಕ್ಬಿಟ್ಟು ಮನೇಲೂ ಕೂಡ ಇಡೀ ಮನೆಗೆಲ್ಲ ಧೂಪ ಸಾಂಬ್ರಾಣಿ ಹಾಕ್ತೀನಿ. ಸೊ ಅದೆಲ್ಲ ಹಾಕಿದ್ಮೇಲೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬೋದು. ಇದೆಲ್ಲನೂ ಕೂಡ ಒಂದು ಪಾಸಿಟಿವ್ ಎನರ್ಜಿ ನಮಗೆ ನಾವೇ ತಗೊಳ್ಳೋ ಅಂಥದ್ದು. ನೋಡಿ, ಯಾರೇ ಆಗಿರಲಿ ನಮ್ಮ ನಮ್ಮ ದಿನಚರಿನ ನಾವೇ ಸರಿ ಮಾಡ್ಕೋಬೇಕು, ಬೇರೆ ಯಾರೂ ಬಂದು ಮಾಡಲ್ಲ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನೋಡಿ ಅಲ್ಲಿ ಚಿಕ್ಕದೊಂದು ಚಾಪೆ ಹಾಕಿದೆ. ಸೊ ಅಲ್ಲಿ ನಾನು ದೇವರ ಒಂದು ದೇವಿ ಮಹಾತ್ಮೆ ಅನ್ನೋ ಬುಕ್ನ ಓದ್ತೀನಿ ದಿನ ಒಂದೊಂದು ಚಾಪ್ಟರ್ ಥರ. ಅದಾದಮೇಲೆ ತುಪ್ಪದ ಆರತಿ ಕೂಡ ಮಾಡಿದೆ. ದೇವಿ ಮಹಾತ್ಮೆಯಲ್ಲಿ ನಾನು ಲಾಸ್ಟ್ ಟೈಮೇನೆ ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ಓದಿ ಕತೆ ಸಮೇತ ಹೇಳಿದ್ದೀನಿ. ಅದರಿಂದ ನಾನು ಅದೇನು ಇವಾಗ ಓದೋಕ್ಕೆ ಹೋಗಲಿಲ್ಲ, ಅಂದರೆ ಇಲ್ಲಿ ವೀಡಿಯೋಗೆ ನಾವು ಅದನ್ನು ಪ್ರೆಸೆಂಟ್ ಮಾಡೋಕ್ಕೆ ಹೋಗಲಿಲ್ಲ. ನಾನು ಮಾತ್ರ ದೇವ್ರ ಹತ್ರ ಅದನ್ನು ಎಲ್ಲ ಕತೆಗಳನ್ನೂ ಶುಂಭ ನಿಶುಂಭನ ಇರ್ಬೋದು, ಮಹಿಷಾಸುರನ ಒಂದು ಸಾಯಿಸೋದಿರ್ಬೋದು ಅವನ, ಮತ್ತು ಅವ್ರ ಕಡೆಯವ್ರದ್ದು ಎಲ್ಲ ಡೀಟೇಲ್ಸು ಇದೆ ಅದರಲ್ಲಿ ಫುಲ್ಲು ದೇವಿ ಮಹಾತ್ಮೆ ಅಂದರೆ. ಸೊ ಅದನ್ನು ಒಂದೊಂದು ಚಾಪ್ಟ್ರಂಗೆ ಅಥವಾ ಎರಡೆರಡು ಚಾಪ್ಟ್ರು ಆ ಥರ ಓದಿ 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 ನವರಾತ್ರಿ ಒಳಗಡೆ ಅದನ್ನು ಫಿನಿಷ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದೊಂದು ದಿನ ಎರಡೆರಡು ಚಾಪ್ಟ್ರು ಮೂರು ಮೂರು ಚಾಪ್ಟ್ರು ಹಂಗೆ ಓದ್ಕೊಂಡು ಮುಗಿಸ್ತಾಯಿದ್ದೀನಿ. ಯಾಕೆಂದರೆ ನಮ್ಮ ಪಾಪು ಎದ್ದಿದ್ದಾಗ ಅವಳಿಗೂ ಟೈಮ್ ಕೊಡಬೇಕು. ಯಾಕೆಂದರೆ ಅವಳು ನಾನು ಓದ್ತಾ ಕೂತ್ಕೊಂಡ್ಬಿಟ್ರೆ ಅವಳು ಇನ್ನೇನೋ ಒಂದು ಮಾಡ್ತಾಳೆ. ಸೊ ಅದಕ್ಕೋಸ್ಕರನೇ ಆ ಸಂದರ್ಭಕ್ಕೆ ಎಷ್ಟಾಗುತ್ತೋ ಅಷ್ಟು ಓದ್ಬಿಟ್ಟು ನಾನು ಕತೆಗಳನ್ನೆಲ್ಲ ಓದ್ತಾಯಿದ್ದೆ. ಸೊ ನೋಡಿ, ಅದಾದಮೇಲೆ ಎಲ್ಲ ಪೂಜೆ ಎಲ್ಲ ಆಯಿತು, ದೇವ್ರ ಕಥೆನೂ ಓದಾಯಿತು. ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಇನ್ನೇನು ಮಾಡೋದು ಅಂತಂದ್ಬಿಟ್ಟು ಊಟಕ್ಕೆ ಏನಾದರೂ ಮಾಡೋಣ ಅಂತಂದ್ಬಿಟ್ಟು ಅವತ್ತು ಬೇಳೆ ಸಾಂಬಾರು ಇತ್ತು. ಸೊ ಅದೇ ಸಾಕು ಅಂತಂದ್ಬಿಟ್ಟು ಪಾಪಗೆ ಊಟ ಮಾಡಿಸ್ಕೊಂಡು ನಾನು ಊಟ ಮಾಡ್ಕೊಂಡು ನಮ್ಮಮ್ಮನೂ ಇದ್ದರು. ಸೊ ಇಷ್ಟ ಆಗಿತ್ತು. ಸೊ ಅದಾದಮೇಲೆ ಮಲ್ಕೊಳ್ಳೋ ಟೈಮಲ್ಲಿ ಇನ್ನೊಂದು ಸರಿ ಆರತಿ ಎತ್ತೋದು ಅಭ್ಯಾಸ ಮೊದಲಿಂದನೂ, ಅದು ಅಭ್ಯಾಸ ಅನ್ನೋದಕ್ಕಿಂತ ಮಾಡಬೇಕು. ಸೊ ಯಾವ್ದು ಎಷ್ಟೊತ್ತೇ ಆಗಿರಲಿ, ನಮ್ಗೆ ಎಷ್ಟೇ ನಿದ್ದೆ ಬಂದಿರಲಿ, ನಾವು ಮಲ್ಕೊಳ್ಳೋ ಟೈಮಲ್ಲಿ ಒಂದು ಸರಿ ಆರತಿ ಎತ್ಬಿಡ್ಬೇಕು. ಅದಕ್ಕೆ ನಾನು ತುಪ್ಪದ ಆರತಿ ರೆಡಿ ಮಾಡುವಾಗಲೇ ಇದಕ್ಕೂ ತುಪ್ಪ ಬತ್ತಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಕೆಂಪಾರತಿಗೆ ರೆಡಿ ಮಾಡಿ ಇಟ್ಬಿಟ್ಟು ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ಆವಾಗ ಅಷ್ಟೊತ್ತಲ್ಲೆಲ್ಲ ರೆಡಿ ಮಾಡೋದೇನು ಅಂದ್ಬಿಟ್ಟು ಆಮೇಲೆ ಆರತಿ ಮಾಡಿಬಿಟ್ಟು ಹೊರಗಡೆನೂ ಕೂಡ ಆರತಿ ಎಲ್ಲ ತೋರಿಸಿ, ಏಕೆಂದರೆ ನಮ್ಮ ಮನೆ ಎದುರುಗಡೆನೇ ಚಾಮುಂಡಿ ಬೆಟ್ಟ ಕಾಣುತ್ತಲ್ಲ, ಅದಕ್ಕೋಸ್ಕರ ಅಲ್ಲೂ ಕೂಡ ಆರತಿ ತೋರಿಸ್ಬಿಡ್ತೀನಿ ಒಂದು ಸರಿ. ತೋರಿಸಾದ್ಮೇಲೆ ಅದು ಆರತಿ ತೊಗೊಂಬಂದು ಕೆಂಪು ನೀರು ಆರತಿ ತೊಗೊಂಬಂದು ಹಣೆಗೆ ಇಡ್ತಾರಲ್ಲ, ದೇವ್ರಿಗೂ ಇಟ್ಬಿಟ್ಟು ನಾನೊಂಚೂರು ಇಟ್ಕೊಂಡು ಅದನ್ನು ಹಾಗೆ ಇಟ್ಬಿಡ್ತೀನಿ ದೇವ್ರ ಮುಂದೆನೇ. ಎಷ್ಟೊತ್ತು ಉರಿಯುತ್ತೋ ಅದು ಉರಿಲಿ ಅದು ದೀಪ ಅಂತ ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಕೆಲಸ ಏನು ಅಂತಂದರೆ, ಅದು ಅಖಂಡ ದೀಪ ಉರಿತಾ ಇರುತ್ತಲ್ಲ, ಅದನ್ನು ಸ್ವಲ್ಪ ಕಿಟ್ಟ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಅದನ್ನು ಇನ್ನೊಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಎಣ್ಣೆ ಹಾಕ್ಬಿಟ್ಟು, ರಾತ್ರಿ ಎಲ್ಲ ಉರಿಬೇಕಲ್ವ, ಸೊ ಅದಕ್ಕೋಸ್ಕರ ಅಷ್ಟು ಮಾಡಿಬಿಡ್ಬೇಕು. ಅಖಂಡ ದೀಪ ಒಬ್ಬೊಬ್ಬರು ಒಂದೊಂದು ಹಚ್ತಾರೆ, ಬಟ್ ನಾನು ಜೋಡಿ ಹಚ್ತೀನಿ, ಜೋಡಿನೇ ಉರಿಲಿ ಅಂತ ಅಂದ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ. ಒಬ್ಬೊಬ್ಬರು ಒಂದೊಂದು ಹಚ್ತಾರೆ, ಅವ್ರವ್ರ ಇದು. ಬಟ್ ನಾನು ಹೋದ ವರ್ಷವೂ ಎರಡೇ ಹಚ್ಚಿದ್ದು, ಈ ವರ್ಷವೂ ನಾನು ಎರಡೇ ಅಖಂಡ ದೀಪ ಹಚ್ಚಿದ್ದು. ಕೊಬ್ಬರಿ ಎಣ್ಣೆ ಇನ್ನೊಂದು ಸ್ವಲ್ಪ ಹಾಕಿಟ್ಬಿಟ್ಟು ನಾನು ಹೋಗಿ ಮಲ್ಕೊಂಡೆ. ಸೊ ಮಧ್ಯರಾತ್ರಿ ಎಚ್ಚರ ಆದರೆ ಇನ್ನೊಂದು ಸರಿ ಬಂದು ಚೆಕ್ ಮಾಡ್ತೀನಿ, ಆಗುತ್ತೆ ಎಚ್ಚರ, ಆಲ್ಮೋಸ್ಟ್ ಎಚ್ಚರ ಆಗುತ್ತೆ. ಅಕಸ್ಮಾತ್ ಏನಾದರೂ ಚೆಕ್ ಮಾಡಿ ಇನ್ನೊಂಚೂರು ಎಣ್ಣೆ ಎಲ್ಲ ಫುಲ್ ಎಣ್ಣೆ ಹಾಕೋದ್ರಿಂದ ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್, ನವರಾತ್ರಿಯ ನಾಲ್ಕನೇ ದಿನದ ಒಂದು ವ್ಲಾಗ್ ಅಂತ ಹೇಳ್ಬೋದು. ಆ kooshmanda devi ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ನನ್ನ ಚಾನಲ್ನ ಸರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ಇನ್ನೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಅದೇ ಹೊತ್ತಿಗೆ ಸರಿಯಾಗಿ ನನ್ನ ಚಾನಲ್ಗೆ ಇವತ್ತು 400 ಸಬ್ಸ್ಕ್ರೈಬರ್ಸ್ ಆಯಿತು. ಸೊ ಅದು ಒಂದು ಖುಷಿ ಖುಷಿ ಅನ್ನೋದಕ್ಕಿಂತ ಒಂದು ವರ್ಷ ಆಯಿತು ಆಲ್ಮೋಸ್ಟ್ ನಾನು ಈ ಒಂದು ಯೂಟ್ಯೂಬ್ ಶುರು ಮಾಡಿ. ಒಬ್ಬೊಬ್ಬರಿಗೆ ಎಷ್ಟು ಬೇಗ ಬೇಗ ಸಬ್ಸ್ಕ್ರೈಬರ್ಸ್ ಆಗಿಬಿಡ್ತಾರೆ, ಒಬ್ಬೊಬ್ರಿಗೆ ತುಂಬ ಲೇಟ್ ಆಗುತ್ತೆ. ನಮ್ಮ ಕಂಟೆಂಟ್ಸ್ ಇರುತ್ತೆ ಎಷ್ಟೊಂದು, ಅಂದರೆ ನಂಬರ್ ಆಫ್ ವೀಡಿಯೋಸ್ಗಳು ಜಾಸ್ತಿ ಇದೆ, ಬಟ್ ಸಬ್ಸ್ಕ್ರೈಬರ್ ಸಂಖ್ಯೆ ಏನಕ್ಕೆ ಅಂತ ಗೊತ್ತಿಲ್ಲ. ವಾಚ್ ಟೈಮು ಪರವಾಗಿಲ್ಲ, ಚೆನ್ನಾಗಿ ಹೋಗ್ತಾಯಿದೆ. ಒಬ್ಬೊಬ್ರಿಗೆ ವಾಚ್ ಟೈಮ್ ಪ್ರಾಬ್ಲಮ್ಮು, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇರ್ತಾರೆ. ನಮ್ಗೆ ವಾಚ್ ಟೈಮ್ ಸುಮಾರಾಗಿ ಹೋಗ್ತಾಯಿದೆ, ಬಟ್ ಸಬ್ಸ್ಕ್ರೈಬರ್ ಇವಾಗ 400 ರೀಚ್ ಆಗಿದೆ. ನೋಡೋಣ, ತಾಳ್ಮೆ ಇದ್ದಷ್ಟು ಒಳ್ಳೇದಲ್ವ. ಸೊ ಇದು ನಾನು ಇನ್ನು ಪಕ್ಕಾ ಮಾಡಲೇಬೇಕು ಅನ್ನೋ ಥರ ಅಲ್ಲ, ನಂದೊಂದು ಹಾಬಿ ಥರ ಅಂತ ಅಂದ್ಕೊಂಡು ನಾನು ಬಂದಿರೋದು. ಸೊ ನೋಡೋಣ ಏನಾಗುತ್ತೋ, ಆ ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಆ್ಯಂಡ್ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ತುಂಬ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾಳೆ ಮೀಟ್ ಮಾಡೋಣ. ಐದನೇ ದಿನದ ಒಂದು ವ್ಲಾಗ್ ಸ್ಕಂದ ಮಾತೆ ಜೊತೆ ಮೀಟ್ ಮಾಡೋಣ, ಪೂಜೆ ಹೇಗಾಯಿತು ಅಂತ. ಸೊ ಅಲ್ಲಿ ತನಕ keep watching my channel and keep supporting me.